ಪ್ರೆಗ್ನೆನ್ಸಿ ಖಚಿತಪಡಿಸ್ಕೊಳ್ಳಿಕ್ಕೆ ಬೀಟಾ HCG blood test ಒಳ್ಳೇದಾ, ಯೂರಿನ್ ಟೆಸ್ಟ್ ಒಳ್ಳೇದಾ? ಯೂರಿನ್ ಟೆಸ್ಟ್ ನಲ್ಲಿ ಹಲವಾರು ಬಾರಿ ಫಾಲ್ಸ್ ಪಾಸಿಟಿವ್ ರೇಟ್ಸ್ ಬರುತ್ತೆ. ಅಂದ್ರೆ ಟೆಸ್ಟ್ ನಲ್ಲಿ ಪಾಸಿಟಿವ್ ಬಂದು ನಿಮಗೆ ನಿಜವಾಗ್ಲೂ ಪ್ರೆಗ್ನೆನ್ಸಿ ಇರೋದಿಲ್ಲ. ಹಾಗಾಗಿ ಈ ಬೀಟಾ HCG ಅನ್ನೋ ಬ್ಲಡ್ ಟೆಸ್ಟ್ ಕ್ವಾಂಟಿಟೇಟಿವ್ ಟೆಸ್ಟ್ ಆಗಿರೋದ್ರಿಂದ ಇನ್ನೂ ನಿಖರವಾಗಿ ಹೇಳುತ್ತೆ. ಇದು ಪ್ರೆಗ್ನೆನ್ಸಿನಲ್ಲಿ ಉತ್ಪನ್ನ ಆಗುವಂತ ಒಂದು ಹಾರ್ಮೋನ್ ಆದ್ರಿಂದ ಪ್ರತಿ 48 ಗಂಟೆಗಳ ಕಾಲಕ್ಕೆ ಇದು ದ್ವಿಗುಣ ಆಗುತ್ತೆ. ದ್ವಿಗುಣ ಆಗ್ತಾ ಇದೆ ಅನ್ನೋದಾದ್ರೆ ಅದು ನಾರ್ಮಲ್ ಪ್ರೆಗ್ನೆನ್ಸಿ ಅಂತ ಹೇಳಿ ಅರ್ಥ. ಇನ್ನು 48 ಗಂಟೆಗೆ ಅದು ದ್ವಿಗುಣ ಆಗದಾಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ಜಾಸ್ತಿ ಆಗಿದೆ ಅನ್ನೋದಾದ್ರೆ ಟ್ಯೂಬ್ ಅಲ್ಲಿ ಪ್ರೆಗ್ನೆನ್ಸಿ ನಿಂತಿದೆ ಅಥವಾ ಅಬ್ನಾರ್ಮಲ್ ಪ್ರೆಗ್ನೆನ್ಸಿ ಅಂತ ಅರ್ಥ. ಇನ್ನು 48 ಗಂಟೆಗಳ ಕಾಲ ವ್ಯಾಲ್ಯೂ ಕಡಿಮೆ ಆಗ್ತಾ ಇದೆ ಅಂತ ಅಂದ್ರೆ ಮೋಸ್ಟ್ಲಿ ನಿಮಗೆ ಗರ್ಭಪಾತ ಅಥವಾ ಅಬಾರ್ಷನ್ ಆಗುತ್ತೆ ಅಂತ ಅರ್ಥ. ಇನ್ನು ತುಂಬಾ ರೇರ್ ಆಗಿ ಈ ಬೀಟಾ HCG hormone ಅನ್ನೋದು ಅಂಡಾಶಯದ ಟ್ಯೂಮರ್ಗಳಿದ್ರು ಕೂಡ ಪಾಸಿಟಿವ್ ಆಗಿ ಬರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಗೈನಕಾಲಜಿಸ್ಟ್ನ ಭೇಟಿಯಾಗಿ.